Hi friends, welcome to my video. ಇವತ್ತು ನಾನು ಬೆಣ್ಣೆ ಬಿಸ್ಕೆಟನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಕಾಲು ಕೆ ಜಿ ಆಗುವಷ್ಟು ಮೈದಾ ಮತ್ತು ಒಂದು ಐವತ್ತು ಗ್ರಾಮ್ ಆಗುವಷ್ಟು ಬೆಣ್ಣೆನ ತಗೊಂಡು ರುಚಿಗೆ ತಕ್ಕಷ್ಟು ಸಕ್ಕರೆ, ನಿಮಗೆ ಎಷ್ಟು ಟೇಸ್ಟಿಗೆ ಬೇಕಾಗುತ್ತೋ ಅಷ್ಟು. ನಾನು ಅದಕ್ಕೆ ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲ್ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಅಷ್ಟು ಉಪ್ಪು ಟೇಸ್ಟ್ ಕೊಡುತ್ತೆ ಅಂಥೇಳಿ. ಅದು ಉಪ್ಪು ಹಾಕೋದನ್ನು ತೋರಿಸಿಲ್ಲ, ಆದರೆ ನೀವು ಹಾಕ್ಕೊಳ್ಳುವಾಗ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಳ್ಳಿ. ಅದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮೊದಲಿಗೆ. ಆಮೇಲೆ ಸ್ವಲ್ಪ ಕಾಯಿಸಿದ ನೀರು, ಭಾರಿ ಬಿಸಿ ಬೇಡ, ಸ್ವಲ್ಪ ಕಾಯಿಸಿದ ನೀರಲ್ಲಿ ಅದನ್ನು ಕಲಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಕೈಯಲ್ಲಿ ನಿಧಾನವಾಗಿ ಕಲಿಸ್ಕೋಬೇಕು. ಅದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿದ್ರೆ ಸಾಕಾಗುತ್ತೆ. ಭಾರಿ ತೆಳು ಕಲ್ಸ್ ಕಲಿಸ್ಕೋಬಾರ್ದು, ಭಾರಿ ಗಟ್ಟಿನೂ ಕಲಿಸ್ಕೋಬಾರ್ದು. ಸ್ವಲ್ಪ ಚಪಾತಿ ಹಿಟ್ಟಿನ ಹದ ಬರುತ್ತೆ ಅಲ್ವಾ, ಆ ಹದಕ್ಕೆ ಕಲಿಸ್ಕೊಳ್ಳಿ. ಒಂದು ಐದು ನಿಮಿಷ ರೆಸ್ಟಿಗಿಡಿ ಸಾಕು, ಜಾಸ್ತಿ ಹೊತ್ತು ಬೇಡ. ಆಮೇಲೆ ಅದನ್ನು ಸಣ್ಣ ಸಣ್ಣ ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಆಮೇಲೆ ಈ ಥರ ತಟ್ಟಿ ಒಂದ್ರ ಮೇಲೆ ಒಂದು ಇಟ್ಕೊಳ್ಬೇಕು. ಅದಕ್ಕೆ ಒಂದ್ರ ಮೇಲೆ ಒಂದು ಇಟ್ಕೋಬೇಕಾದ್ರೆ ಮೊದಲು ಸ್ವಲ್ಪ ಎಣ್ಣೆನ ಸವರ್ಕೊಳ್ಳಿ. ಪದ್ರ ಪದ್ರವಾಗಿ ಚೆನ್ನಾಗಿ ಬರುತ್ತೆ. ಒಂದು ತಟ್ಟಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ತ ಹಚ್ಕೊಂಡು ಮತ್ತೊಂದಿಟ್ಟು ಮತ್ತೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಆ ಥರ ಮಾಡಿಕೊಂಡು ಚಪಾತಿ ಥರ ತಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಒಳಗಡೆ ಪದ್ರ ಪದ್ರವಾಗಿ ಬರುತ್ತೆ. ಅದಕ್ಕೆ ಆ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಈ ಥರ ಚಪಾತಿ ಥರ ತಟ್ಕೊಂಬಿಟ್ಟು ನಿಮಗೆ ಯಾವುದು ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಒಂದು ಈ ಥರ ಕತ್ತರಿಸ್ಕೊಳ್ಳೋ ಹಾಗೆ ಇರೋ ಅಂಥ ಒಂದು ಕಪ್ಪಾಗಿರ್ಬೋದು, ಸಣ್ಣದು ಯಾವ್ದಾದ್ರು ಒಂದು ಆ ಥರ ಈ ಥರ ಮುಚ್ಚಳ ಬಾ ಕೆಲವೊಂದು ಬಾಟ್ಲಿ ಮುಚ್ಚಳದಲ್ಲೂ ಆ ಥರ ಮಾಡ್ಕೋಬೋದು. ನಾನು ಅದಕ್ಕಾಗೇ ಈ ಥರ ಕತ್ತರಿಸ್ಕೊಳ್ಳೋಕ್ಕೆ ಅಂಗಡೀಲಿ ಸಿಗುತ್ತೆ ಪ್ಲ್ಯಾಸ್ಟಿಕ್ಕಿಂದು, ಅದನ್ನು ಯೂಸ್ ಮಾಡ್ತಿದ್ದೀವಿ. ಈ ಥರ ಎಲ್ಲದನ್ನು ಈ ಶೇಪಲ್ಲಿ ಕತ್ತರಿಸ್ಕೊತಿದ್ದೀವಿ. ಇದು ಸ್ವಲ್ಪ ಸಣ್ಣ ಬರುತ್ತೆ, ಬಟನ್ ಬಿಸ್ಕೆಟ್ ಅಂತ ನಾವು ಕರಿತೀವಿ. ಇದು ಸಣ್ಣಕ್ಕಿರುತ್ತೆ ಅಲ್ವಾ, ಹಾಗಾಗಿ ಇದನ್ನೆಲ್ಲದನ್ನು ಇದೇ ಥರ ಕೈಯಲ್ಲಿ ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿದಾಗ ಅದು ಅಲ್ಲಿಗೆ ಅಲ್ಲಿ ಕಟ್ಟಾಗುತ್ತೆ. ಆಮೇಲೆ ಅದನ್ನು ನಿಧಾನವಾಗಿ ಒಂದು ಪ್ಲೇಟು ಅಥವಾ ಬೌಲಿಗೆ ಯಾವುದಕ್ಕಾದರೂ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ಆ ವೇಸ್ಟೆಲ್ಲ ಇರುತ್ತಲ್ವ, ಅದನ್ನು ಎತ್ತಿಬಿಟ್ಟು ಮತ್ತು ಇನ್ನೊಂದನ್ನು ತಟ್ಟಿ ಚಪಾತಿ ಥರ ತಟ್ಕೊಂಡು ಮತ್ತೆ ಮಾಡ್ಕೋಬೋದು ನಾವು. ಈಗ ನೋಡಿ, ಈಗ ವೇಸ್ಟನ್ನು ಈ ಥರ ಎತ್ತಾ ಇದ್ದೀವಿ. ಈ ಥರ ಎತ್ತಿಬಿಟ್ಟು ಎತ್ತಿದ್ದನ್ನು ಬದಿಗಿಟ್ಕೊಂಡು ಈ ಮೊದಲೇ ಕತ್ತರಿಸಿ ಇಟ್ಟಿರೋದು ಅದು ಅಲ್ಲೇ ಉಳಿಯುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಅಲ್ಲೇ ಇದೆ. ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಆಮೇಲೆ ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ. ಈಗ ನಾನು ಸ್ಟವ್ ಮೇಲೆ ಎಣ್ಣೆ ಇಟ್ಕೊಂಡಿದ್ದೀನಿ, ಅದು ಕಾದಿದೆ ಚೆನ್ನಾಗೆ. ಚೆನ್ನಾಗಿ ಕಾದ್ರ ಮೇಲೆ ಎಣ್ಣೆಗೆ ಹಾಕ್ಕೊಂಡು ಎರಡೂ ಮೈಯನ್ನು ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಆದರೆ ಉರಿನ ಮಾತ್ರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಜಾಸ್ತಿ ಉರಿ ಇಟ್ಕೊಬಿಟ್ರೆ ಪಟ್ಟಂತ ಕೆಂಪಾಗಿಬಿಡುತ್ತೆ, ಆದರೆ ಒಳಗಡೆ ಬೆಂದಿರಲ್ಲ. ಅದಕ್ಕೆ ಉರಿನ ಸ್ಟೌನ ಸಣ್ಣ ಇಟ್ಕೊಂಡು ಮಧ್ಯಮ ಉರಿನಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಅದು ಕ್ರಿಸ್ಪಿಯಾಗಿ ಒಳಗಡೆ ಎಲ್ಲ ಬೆಂದು ಚೆನ್ನಾಗಿ ಬರುತ್ತೆ. ಈಗ ಬೆಂದಿದೆ ನೋಡಿ ಇದು. ಈಗ ಇನ್ನೊಂದು ಸ್ಟೆಪ್ಪು ಸ್ವಲ್ಪ ದೊಡ್ಡದಾಗಿ ಕತ್ತರಿಸ್ಕೊಳ್ತಾ ಇದ್ದೀವಿ. ನಿಮಗೆ ಯಾವ ಸೈಜ್ ಬೇಕಾದರೂ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ನಾವು ಸಣ್ಣ ಸೈಜ್ ಒಂದು, ದೊಡ್ಡ ಸೈಜ್ ಒಂದು, ಎರಡು ಸೈಜನ್ನು ಮಾಡಿ ತೋರಿಸ್ತಿದ್ದೀನಿ. ಅದು ಸ್ವಲ್ಪ ದಪ್ಪ ಇತ್ತು ಆ ಕಡೆ ಹಿಟ್ಟು, ಭಾರಿ ದಪ್ಪ ಬೇಡ ಅಂಥೇಳಿಬಿಟ್ಟು ಅದಷ್ಟನ್ನು ಹಾಗೆ ಎತ್ತಿಟ್ಕೊಂಡು ಇನ್ನೊಂದು ರೌಂಡ್ ಮಾಡಿದ್ರೆ ಆಯಿತು ಅಂಥೇಳಿ ಈಗ ಇದನ್ನು ಮ ವೇಸ್ಟ್ ಮಧ್ಯ ಮಧ್ಯೆ ಬರುತ್ತೆ ಅಲ್ವಾ ಕತ್ತರಿಸಿದ್ದು, ಅದನ್ನು ಎತ್ತಾ ಇದ್ದೀವಿ. ಎತ್ಕೊಂಡು ಆಮೇಲೆ ಅದನ್ನು ಕೂಡ ಅದೇ ಥರ ಡೀಪ್ ಫ್ರೈ ಮಾಡಬೇಕು. ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಆವಾಗ ಎರಡು ಮೈಯು ನಿಧಾನವಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಒಳಗಡೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಪದ್ರ ಪದ್ರವಾಗಿ ಚೆನ್ನಾಗಿ ಬರುತ್ತೆ. ನೀವು ಒಂದು ಸರಿ ಇದನ್ನು ಮಾಡಿಟ್ಕೊಂಡ್ರೆ ಹದಿನೈದು ದಿನ ಇಪ್ಪತ್ತು ದಿನ ಡಬ್ಬದಲ್ಲಿಟ್ಕೊಂಡು ಯಾರು ನೆಂಟರು ಬಂದಾಗ ಅಥವಾ ಸಂಜೆ ಕಾಫಿ ಟೀ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಉಪಯೋ ಉಪಯೋಗಿಸ್ಕೋಬೋದು. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ಟೇಸ್ಟ್ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬಿಸ್ಕೆಟು ಎರಡು ಥರದ್ದು ಅಂಥೇಳಿ. ನಾನು ಬಟನ್ ಥರ ಸಣ್ಣ ಬಿಸ್ಕೆಟು ಮತ್ತು ದೊಡ್ಡ ಬಿಸ್ಕೆಟು ಎರಡನ್ನೂ ಮಾಡಿ ತೋರಿಸಿದ್ದೀನಿ ನೋಡಿ. ಅದು ದೊಡ್ಡಕ್ಕಿದೆ, ಇದು ಸ್ವಲ್ಪ ಚಿಕ್ಕಕ್ಕಿದೆ ನೋಡಿ. ಇದು ಹೇಗಿದೆ ಅಂತ ಕಟ್ ಮಾಡಿ ಕೂಡ ತೋರಿಸ್ತಿದ್ದೀವಿ ನೋಡಿ. ಕ್ರಿಸ್ಪಿಯಾಗಿ ಒಳಗಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಒಂದ್ಸರಿ ನೀವು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ನಾನು ಹೇಳೋದಕ್ಕಿಂತ. ತುಂಬ ರುಚಿಯಾಗಿರುತ್ತೆ. ಹದಿನೈದು ಇಪ್ಪತ್ತು ಇಪ್ಪತ್ತು ದಿನ ತಿಂಗಳವರೆಗೂ ಇಟ್ಕೋಬೋದು, ಹಾಳಾಗಲ್ಲ, ಅದು ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ನಿಮಗೆ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ನೋಡಿ, ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ thank you, thank you, thank you so much. Video end ಮಾಡ್ತಿದ್ದೀನಿ.